ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕೇವಲ 4 ಸಾಮಗ್ರಿಗಳನ್ನ ಬಳಸಿ ಕೆಂಪು ಚಿಕನ್ ಡ್ರೈನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನಿಲ್ಲಿ 4.5 kgಯಷ್ಟು ಚಿಕನ್ನ ತೊಗೊಂಡಿದ್ದೀವಿ. ನಾವು ಇದರಲ್ಲಿ ಚಿಕನ್ನ ರೆಡಿ ತೊಗೊಂಡಿಲ್ಲ, 2 ಕೋಳಿನ ತೊಗೊಂಡು ಅದನ್ನು ಕ್ಲೀನ್ ಮಾಡಿಸ್ಕೊಂಡು ಕಟ್ ಮಾಡಿಸ್ಕೊಂಡಿದ್ದೀವಿ. ನಿಮಗೆ ಯಾವ ಒಂದು ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವನ್ನ ಚಿಕನ್ನ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿಟ್ಕೊಂಡಿರುವಂಥ ಚಿಕನ್ನ ಚೆನ್ನಾಗಿ ತೊಳ್ಕೊಂಡು ನೀರನ್ನ ನೀವು ಆರಿಸ್ಕೋಬೇಕಾಗತ್ತೆ. ಇದರಲ್ಲಿ ಒಂದು ಚೂರು ನೀರು ಇಲ್ದಲೇ ಇರೋ ಹಾಗೆ ನೀವು ಗಟ್ಟಿಯಾಗಿ ಹಿಂಡ್ಕೊಂಡು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. 4.5 kg ಚಿಕನಿಗೆ 3ರಿಂದ 4 ಸ್ಪೂನು ಉಪ್ಪು ಹಾಗೆ 2 ಸ್ಪೂನು ಅರಿಶಿನ ಪುಡಿನ ನಾವು ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಖಾರ ಪುಡಿ 10 ಸ್ಪೂನು ಬಳಸಿದ್ದೀವಿ. ಖಾರ ನೀವು ನೋಡಿಕೊಂಡು ಬಳಸಬೇಕಾಗತ್ತೆ. ಇದು ಖಾರ ಸ್ವಲ್ಪ ಕಡಿಮೆ ಇರೋದ್ರಿಂದ 10 ಸ್ಪೂನ್ ಹಾಕಿದ್ದೀವಿ. ಅಕಸ್ಮಾತ್ ಖಾರ ಜಾಸ್ತಿ ಇರೋದಾದರೆ ನೀವು 8 ಸ್ಪೂನ್ ಬಳಸ್ಬೋದು. ಅಥವಾ ನೀವು 1 kgಗೆ ಬಳಸೋದಾದರೆ 2 ಸ್ಪೂನು ಖಾರ ಪುಡಿ, ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಅರಿಶಿನ ಪುಡಿ 1 ಸ್ಪೂನ್ನ ಬಳಸ್ಕೋಬಹುದು. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ನೀವು ಯಾವುದೇ ಕಾರಣಕ್ಕೂ ನೀರನ್ನ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಕಲಿಸ್ಕೊಂಡಿರುವಂತಹ ಚಿಕನ್ನ ಒಂದು 2ರಿಂದ 3 ಗಂಟೆ ಹಾಗೆ ತೆಗೆದಿಟ್ಕೋಬೇಕಾಗತ್ತೆ. ನೀವು ಫ್ರಿಜ್ಜಲ್ಲಿಟ್ಟರೂ ಆಗುತ್ತೆ ಅಥವಾ ಹಾಗೆ ಇಟ್ಟರೂ ಆಗುತ್ತೆ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಯಾಕಂದರೆ ತಳ ಹಿಡಿಬಾರ್ದು ಅನ್ನೋ ದೃಷ್ಟಿಯಿಂದ ಹಾಕ್ಕೊಂಡು ನೀವು ಮ್ಯಾರಿನೇಟ್ ಮಾಡಿಟ್ಕೊಂಡಿರುವಂತಹ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. 3ರಿಂದ 4 ನಿಮಿಷಕ್ಕೆ ಒಂದು ಸಲ ಅದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು, ಯಾಕಂದರೆ ತಳ ಹಿಡಿಬಾರ್ದು. ಹಾಗಾಗಿ ಉಪ್ಪು ಖಾರ ಎಲ್ಲ ಒಂದ್ಸರಿ ಚೆಕ್ ಮಾಡಿಕೊಂಡು ನಿಮಗೇನಾದ್ರು ಚಪ್ಪೆ ಅನಿಸಿದ್ರೆ ಉಪ್ಪನ್ನ ಕೂಡ ನೀವೀಗ ಆ್ಯಡ್ ಮಾಡ್ಕೋಬಹುದು. ಯಾವುದೇ ಕಾರಣಕ್ಕೂ ಮುಚ್ಚಳನ ಮುಚ್ಚಿ ಬೇಯಿಸಬೇಡಿ, ಓಪನ್ ಇಟ್ಟೇ ಬೇಯಿಸಿ. ಯಾಕಂದರೆ ನೀರು ಬಿಟ್ಟು ಬಿಡೋದ್ರಿಂದ ಡ್ರೈ ಆಗೋಕ್ಕೆ ತುಂಬ ಲೇಟ್ ಆಗುತ್ತೆ. ಚಿಕನ್ನು ಹಾಗೆ ಮುಚ್ಚಳ ಮುಚ್ಚಿ ಬೇಯಿಸೋದ್ರಿಂದ ಬೇಗನೆ ಸ್ಮೂತ್ ಆಗಿಬಿಡುತ್ತೆ. ಈಗ ಅದಕ್ಕೆ 2 ಮುಷ್ಟಿಯಷ್ಟು ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ನೀವು 1 kg chicken ಮಾಡೋದಾದರೆ ಅರ್ಧ ಮುಷ್ಟಿಯಷ್ಟು ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೋಬಹುದು. ಕರಿಬೇವಿನ ಸೊಪ್ಪು ಕೂದಲಿಗೆ ತುಂಬ ಒಳ್ಳೆಯದು. ನೀವು ಜಾಸ್ತಿ ಬಳಸಿದ್ರೂ ತಪ್ಪೇನಿಲ್ಲ, ಬಳಸ್ಕೊಂಡು ತಿನ್ನಬಹುದು. ಈಗ ಚಿಕನ್ನು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ. ಫ್ಲೇವರ್ ಕೂಡ ತುಂಬ ಚೆನ್ನಾಗಿದೆ ಕರಿಬೇವಿನ ಸೊಪ್ಪಿಂದು.
ಕೇವಲ 4 ಪದಾರ್ಥಗಳನ್ನ ಬಳಸಿ ಈ ಒಂದು ಚಿಕನ್ ಡ್ರೈನ ಮಾಡಿದ್ದೀವಿ. ಈ ರೆಸಿಪಿನ ನನ್ನ ಅತ್ತೆ ಮಗಳು ನನಗೆ ಹೇಳ್ಕೊಟ್ಟಿದ್ರು, ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿಯಾದ
ರೆಡ್ ಚಿಕನ್ ಡ್ರೈ ರೆಡಿಯಾಗಿದೆ. ನೀವು ಇದೇ ಥರ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಮಿಸ್ ಮಾಡದೆ ಕಮೆಂಟ್ ಮಾಡಿ, ಇನ್ನೊಬ್ಬರಿಗೂ ಈ ರೆಸಿಪಿನ ಶೇರ್ ಮಾಡಿ. ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ನ ಒತ್ತೋದನ್ನ ಮಿಸ್ ಮಾಡಬೇಡಿ. Thank you, ಧನ್ಯವಾದಗಳು.